ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಪ್ರೊಫೆಸರ್ ಸುಬ್ರಹ್ಮಣ್ಯ ಚಂದ್ರಶೇಖರ್ ಪ್ರಪಂಚ ಕಂಡ ಶ್ರೇಷ್ಠ ಖಗೋಳಶಾಸ್ತ್ರಜ್ಞರಲ್ಲಿ ಒಬ್ಬರು. ಸಾವಿರದ ಒಂಬೈನೂರ ಹತ್ತರ ಅಕ್ಟೋಬರಲ್ಲಿ ಈಗಿನ ಲಾಹೋರ್ನಲ್ಲಿ ಸೀತಾ ಮತ್ತು ಸುಬ್ರಹ್ಮಣ್ಯಂ ಅಯ್ಯರ್ ಅವರ ಹತ್ತು ಮಕ್ಕಳಲ್ಲಿ ಮೂರನೆಯವರಾಗಿ ಜನಿಸಿದರು. ಇವರ ತಂದೆ ಅಯ್ಯರ್ ಭಾರತೀಯ ಲೆಕ್ಕ ಪರಿಶೋಧನಾ ವಿಭಾಗದಲ್ಲಿ ಹಿರಿಯ ಅಧಿಕಾರಿಯಾಗಿದ್ದವರು. ಅವರ ಅಣ್ಣನೇ ನೊಬೆಲ್ ಬಹುಮಾನ ಪಡೆದ ಏಕೈಕ ಭಾರತೀಯ ವಿಜ್ಞಾನಿ ಸರ್ ಸಿ ವಿ ರಾಮನ್. ಮೊದಲು ಮನೆಯಲ್ಲೇ ಪಾಠ ಕಲಿತು ನಂತರ ಮದ್ರಾಸಿನ ಹಿಂದೂ ಹೈಸ್ಕೂಲ್ನಲ್ಲಿ ಓದಿದರು. ಬಳಿಕ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಭೌತಶಾಸ್ತ್ರದಲ್ಲಿ ಬಿ ಎ ಆನರ್ಸ್ ಅನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪಡೆದರು. ಹಡಗನ್ನ ಏರಿ ಇಂಗ್ಲೆಂಡಿನ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣಕ್ಕಿಂತ ಹೊರಟರು. ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ನಕ್ಷತ್ರಗಳ ಭವಿಷ್ಯದ ಬಗ್ಗೆ ಒಂದು ಪ್ರೌಢ ಪ್ರಬಂಧವನ್ನು ಬರೆದರು. ಪ್ರತಿಯೊಂದು ನಕ್ಷತ್ರ ತನ್ನ ಕೊನೆಯ ಹಂತದಲ್ಲಿ ದೊಡ್ಡದಾಗ್ತಾ ಒಂದು ಗಾತ್ರವನ್ನು ತಲುಪಿದಾಗ ಕುಸಿಯಲಾರಂಭಿಸ್ತಾ ಕೊನೆಗೆ ಬಿಳಿ ಕುಬ್ಜ ನಕ್ಷತ್ರವಾಗ್ತದೆ. ಅದರ ತೂಕ ಸೂರ್ಯನ ತೂಕಕ್ಕಿಂತ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಪಟ್ಟು ಹೆಚ್ಚಾದ ಕೂಡಲೇ ಮತ್ತೆ ಕುಸಿರು ನ್ಯೂಟ್ರಾನ್ ನಕ್ಷತ್ರ ಅಥವಾ ಕಪ್ಪು ಕುಳಿಯಾಗ್ತದೆ. ಇದನ್ನು ಚಂದ್ರಶೇಖರ್ ಮಿತಿ ಅಂತ ಕರೆದರು. ತಮ್ಮ ಪ್ರಬಂಧವನ್ನು ಟ್ರಿನಿಟಿ ಕಾಲೇಜಿನಲ್ಲಿ ಮಂಡಿಸಿದಾಗ ಅಲ್ಲಿದ್ದ ಸಹೋದ್ಯೋಗಿಗಳು, ಅಧ್ಯಾಪಕರು ಮಾತ್ರವಲ್ಲ, ಮುಂದೆ ನೊಬೆಲ್ ಪಾರಿತೋಷಕವನ್ನು ಪಡೆದಂಥ ಸರ್ ಎಡಿಂಗ್ಟನ್ ಅವರು ಕೂಡ ಇವರ ಚಿಂತನೆಯನ್ನು ಖಂಡಿಸಿದರು. ಯಾವ ಪತ್ರಿಕೆಯು ಇವರ ಲೇಖನವನ್ನು ಒಪ್ಕೊಳ್ಳಿಲ್ಲ. ಅಲ್ಲಿದ್ದುಕೊಂಡು ವಾದ ಮಾಡೋಕ್ಕಿಂತ ಅಲ್ಲಿಂದ ಹೊರಡೋದೇ ಮೇಲಂದುಕೊಂಡಂಥ ಚಂದ್ರಶೇಖರ್ ಅವರು ಅಮೇರಿಕಾದ ಚಿಕಾಗೋಕ್ಕೆ ಹೋಗ್ಬಿಟ್ರು. ಅಲ್ಲಿ ಸಂಶೋಧನೆಯನ್ನು, ಪಾಠವನ್ನು ಮುಂದುವರೆಸಿದ್ರು. ಅವರು ಅತ್ಯಂತ ಒಳ್ಳೆಯ ಶಿಕ್ಷಕರಂತ ಹೆಸರು ಪಡೆದಿದ್ರು. ಅವರು ಎಷ್ಟರ ಮಟ್ಟಿಗೆ ಪ್ರಸಿದ್ಧರಾಗಿದ್ದಂದರೆ ಸಾವಿರದ ಒಂಬೈನೂರ ಎಂಬತ್ತರ ಭೌತಶಾಸ್ತ್ರ ನೊಬೆಲ್ ಪ್ರಶಸ್ತಿ ಪಡೆದ ಪ್ರೊಫೆಸರ್ ಜೇಮ್ಸ್ ಕ್ರೋನಿನ್ರವರು ಚಂದ್ರಶೇಖರ್ ಅವರ ತರಗತಿಯನ್ನು ತಪ್ಪಿಸಿಕೊಳ್ಬಾರ್ದು ಅಂತ ಪತ್ರಕರ್ತರೊಡನೆ ಇರುವಂಥ ತಮ್ಮ ಗೋಷ್ಠಿಯನ್ನು ಕೂಡ ಮುಂದೆ ಹಾಕ್ತಿದ್ರಂತೆ. ನಲವತ್ತರ ದಶಕದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳಲಿಕ್ಕೆ ಪ್ರತಿ ಶನಿವಾರ ಇನ್ನೂರು ಮೈಲಿ ಸ್ವತಃ ಕಾರ್ ನಡೆಸ್ಕೊಂಡು ಹೋಗ್ತಿದ್ರಂತೆ. ಎಷ್ಟೋ ಬಾರಿ ಕ್ಲಾಸ್ನಲ್ಲಿದ್ದವರು ಇಬ್ಬರೇ ಚೀನಿ ವಿದ್ಯಾರ್ಥಿಗಳು, ಆದರೆ ಇವರು ತಪ್ಪಿಸದೆ ಹೋಗಿ ಪಾಠ ಮಾಡ್ತಾಯಿದ್ರು. ತಮಾಷೆಯ ವಿಷಯ ಏನಪ್ಪ ಅಂದರೆ, ಇವರ ಶಿಷ್ಯರಾದ ಲೀ ಮತ್ತು ಯಾಂಗ್ ಇಬ್ಬರಿಗೂ ಇವರಿಗಿಂತ ಮೊದಲೇ ಅಂದರೆ ಸಾವಿರದ ಒಂಬೈನೂರ ಐವತ್ತೇಳಕ್ಕೆ ನೊಬೆಲ್ ಪ್ರಶಸ್ತಿ ಬಂದಿತ್ತಂತೆ. ಗುರುವಿಗೆ ಇದು ಬೇಸರ ತರಲಿಲ್ಲ, ಬದಲಿಗೆ ಸಂತೋಷ ತಂದಿತ್ತು. ನನ್ನ ಇಡೀ ಕ್ಲಾಸಿಗೆ ನೊಬೆಲ್ ಬಹುಮಾನ ಬಂತು ಅಂತ ಹಿಗ್ಗುತ್ತಿದ್ರಂತೆ.
ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬರೆದ ಯಾವ ಪ್ರಬಂಧವನ್ನು ಎಲ್ಲರೂ ವಿರೋಧ ಮಾಡಿದ್ರು ಅದಕ್ಕೆ ಐವತ್ತ್ಮೂರು ವರ್ಷಗಳ ನಂತರ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಬಂತು. ಚಂದ್ರಶೇಖರ್ ಅವರ ಜೀವನ ಈ ದೃಷ್ಟಿಯಲ್ಲಿ ನಮಗೆ ಬಹಳ ಮುಖ್ಯ ಅನಿಸ್ಬೇಕು. ನಾವು ಮಾಡಿದ ಯಾವುದೇ ಕಾರ್ಯವನ್ನು ಜನ ವಿರೋಧಿಸಿದಾಗ ನಮ್ಮ ಮನಸ್ಸು ರೋಸಿ ಹೋಗ್ತದೆ, ವಿಷಮಯವಾಗುತ್ತೆ. ಹಾಗೆ ಕೆಲಸ ಮಾಡುವ ಮನಸ್ಸು ಕೆಟ್ಟು ಹೋಗಿ ಕೆಲಸದಿಂದ ವಿಮುಖರಾಗ್ತೀವಿ. ಕೆಲವೇ ಸಾಧಕರು ಮಾತ್ರ ಇಂಥ ನಕಾರಾತ್ಮಕ ವಾತಾವರಣವನ್ನು ನಗುಮುಖದಿಂದ ಎದುರಿಸಿ ಕಾರ್ಯದಲ್ಲಿ ಪ್ರೀತಿಯನ್ನು ಬಿಡದೆ ಬೆಳೆದು ತ್ರಿವಿಕ್ರಮರಾಗ್ತಾರೆ, ಜಗಮಾನ್ಯರಾಗ್ತಾರೆ. ಈ ದಿಶೆಯಿಂದ ನೋಡಿದಾಗ ಡಾಕ್ಟರ್ ಎಸ್ ಚಂದ್ರಶೇಖರ್ ಅಂತಹ ಖ್ಯಾತ ವಿಜ್ಞಾನಿಗಳು ಜೀವನದ ಕಷ್ಟಗಳನ್ನು ಸಕಾರಾತ್ಮಕವಾಗಿ ನೋಡೋದನ್ನು ಕಲಿಸಿಕೊಡುವ ಮಾದರಿಗಳಿಗಾಗಿ ನಿಲ್ತಾರೆ. ಆತ್ಮೀಯರೇ, ಈ ಕತೆ ನಿಮಗೆ ನಿಮಗೆ ನಿಮ್ಮ ನಿಮ್ಮ ಜೀವನದಲ್ಲಿ ನಡೆದಂಥ ಕಷ್ಟಗಳಿಗೆ ಸ್ಫೂರ್ತಿಯನ್ನು ಹುಟ್ಟಿಸ್ಲಿ ಅಂತ ಹೇಳಿದಂಥ ಕತೆ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.